ಚರಜಂಗಮ ತತ್ವದಲ್ಲಿ ಮನೆ ಮನೆಗೆ ಹೋಗಿ ಧರ್ಮ ಪ್ರಚಾರ ಮಾಡಿ ದೀನ ದಲಿತರ ಕುರುಬ ಕುಂಬರು ಎಲ್ಲರೂ ನಾನು ಅಂತೇಳಿ ಒಪ್ಕೊಂಡು ಅವ್ರ ಲಿಂಗ ದೀಕ್ಷೆ ಕೊಟ್ಟು ವಚನ ಸಾಹಿತ್ಯದ ಬಗ್ಗೆ ಹೇಳಿ, ಶರಣ ತತ್ವದ ಬಗ್ಗೆ ಹೇಳಿ, ಡೋಹಾರ ಕಕ್ಕಯ್ಯ, ಕಿನ್ನರಿ ಬಪ್ಪಯ್ಯ, ಹಿಂಗೆ ನೂಲ್ಗಿ ಚಂದ, ಹಿಂಗೆ 7 ಜನ ಶರಣರನ್ನು ಬಸವಾದಿ ಶರಣರ ಕಾಲದಲ್ಲಿ ದಲಿತರ ಶರಣರಿದ್ದರು, ಅವರಲ್ಲಿ ಲಿಂಗಾಯತರಿದ್ರು. ನೀವು ಯಾರಿಗೊಬ್ಬರಿಗಾರ ದಲಿತರಿಗೆ ಲಿಂಗಾಯತ್ ಮಾಡಿದರೆ?
ಈಗ ಇಲ್ಕಲಪ್ಪಗಳು ಆ ಪ್ರಯತ್ನವನ್ನು ಮಾಡಿದ್ರು.
ಹಾಂ, ಮಾಡ್ತಾರೆ. ಇಳ್ಕಲಪ್ಪರ ಬಗ್ಗೆ ಆಗಲಿ ಅಥವಾ ಇಲ್ಲಿ ಸಾಣೆಹಳ್ಳಿ ಸಿರಿಗಳ ಬಗ್ಗೆ ಆಗಲಿ ಒಂದು 5 ಜನ ಅಂದರೆ 100ಕ್ಕೆ 99% ಜನ ನಂಗೆ ಕ್ವಶನ್, ಒಂದು 5% ನಂಗೆ ಹೇಳಕ್ಕೆ ನಂಗೆ ಯೋಗ್ಯತೆ ಇಲ್ಲ. ಯಾಕಂದರೆ ಇಲ್ಲಿ ಎಲ್ಲರೂ ಕೂಡದ ಧರ್ಮ ಆಗುತ್ತೆ. ಯಾರೋ ಒಬ್ಬರಿಬ್ಬರು ನಾನು ಗಣಾಚಾರ ನಾನು ಒಬ್ಬರು ಮಾಡ್ರೆ ಧರ್ಮ ಉಳಿಯಲ್ಲ, ಒಬ್ಬರು ಮಠಾಧೀಶ ಮಾಡಿದ್ರೆ ಧರ್ಮ ಉಳಿಯಲ್ಲ, ಒಬ್ಬರು ಮಠಾಧೀಶ ಹೋರಾಟ ಮಾಡ್ರೆ ವಚನ ಸಾಹಿತ್ಯ ಉಳಿಯಲ್ಲ. ಧರ್ಮ ಅಂದರೆ ಎಲ್ಲರೂ ನನ್ನಿಂದ ಹಿಡಿದು ನನ್ನ ಮಗನ ಹಿಡಿದು ಪ್ರತಿಯೊಬ್ಬನೂ ನಿಲ್ಲಬೇಕಾದ ಧರ್ಮಕ್ಕೆ ಸದ್ಯ ಅದು ಧರ್ಮ ಉಳಿತದೆ. ನೀವು ಧರ್ಮಕ್ಕೆ ಏನು ಮಾಡ್ತಾಯಿದ್ರಿ? ಜಾತಿಗೊಂದು ಮಠ ಕಟ್ಟಿದ್ರಿ, ಜಾತಿಗೊಂದು ಪೀಠ ಕಟ್ಟಿದ್ರಿ, ಜಾತಿಗೊಂದು ಅಂದ ಗುಂಪುಗಾರಿಕೆ ಮಾಡ್ತಾಯಿದ್ರಿ. ಕಾವಿ ಖಾದಿ ಇವೆರಡರಿಂದ ವೋಟ್ ಬ್ಯಾಂಕು ನೋಟ್ ಬ್ಯಾಂಕು ಅಂತ ನಾನು ಹೇಳ್ತೀನಿ. ಧರ್ಮದ ಮೇಲೆ ವೋಟ್ ಕೇಳೋರು ರಾಜಕಾರಣಿಗಳು, ಧರ್ಮವನ್ನು ತನ್ನ ಹಿಡಿತದಲ್ಲಿ ಇಟ್ಬಿಟ್ಟು ನೋಟ್ ತಿಕ್ಕೊಂಡ್ಬಿಟ್ಟು ಸಮಾಜಕ್ಕೆ ಇದಕ್ಕೆ ವೋಟ್ ಹಾಕಂತ ಹೇಳೋರು ಮಠಾಧೀಶರು. ಇದು ಓಪನ್ ಆಗಿ ಹೇಳ್ತೀನಿ, ಯಾವ ಮಠಾಧೀಶ ಬಂದು ಕೇಳಿದ್ರೆ ಹೇಳ್ತೀನಿ ನಾನು. ಎಲ್ಲ ಯಾವ ಮಠದ ಏನು ಮತ್ತು ಈ ಮಠ ಯಾವ ಮಠದಲ್ಲಿ ಏನಾಗುತ್ತೆ ಪ್ರತಿಯೊಂದು ಹೇಳ್ತೀನಿ ನಾನು.